ಅದಕ್ಕೆ ಇವತ್ತಿನ ದಿವಸ ಭಕ್ತನ ಪಾಲು ಹಿಡಿದಿರಿ, ದೇವರ ಪಾಲು ನಮಗ ಬಿಟ್ಟಿರಿ.
ಹಾ ಹಾ ಹಿಡ್ದೇರಿ. ಹೌದು ಹೌದು.
ಹೌದಾ? ಅದಕ್ಕ ಭಕ್ತ ಅಂದ್ರ ಯಾರ?
ಯಾರ
ಆ ನೋಡ್ರಿ, ಒಬ್ರು ಹಿರಿಯರು ಒಂದ್ ಮಾತು ಹೇಳಿದ್ರು, ನೀವು ದೇವರ ಗುರುವರ ಮಾತಾಡ್ರಿ, ದೇವರ ಭಕ್ತರ ಮಾತಾಡ್ರಿ, ಖರೆ ಒಂದು ತಳಪಾಯ ಹಾಕೊಂಡು ಅಲ್ಲಿದಿಂದ ಮಾತಾಡ್ರಿ, ಎಷ್ಟು ನಿಲುಕ್ತದಷ್ಟ ಒಂದು ತಳಪಾಯ ಹಾಕೊಂಡು ಮಾತಾಡ್ರಿ ಅಂತ ಹೇಳಿದ್ರು.
ಏನ್ ಹೇಳ್ತಾರಪ್ಪ ಮಾತ? ಮಾತಾಡ್ರಿ ಕರೆ ಮಾತಾಡ್ರಿ. ಹಾ ಹಾ ಹೇಳ್ಯಾರ್ರಿಪ್ಪ.
ಇವ್ರು ಬಂದಾರನ ಏಕದಮಕ್ಕೆ ಅಂಜನ ಗಾಂವಕ ಹೋಗ್ಬಿಟ್ರು.
ಅಂಜನಗಾವಕ್ಕೆ ಹೋಗಿ ಬಂದಾರ್ರಿಪ್ಪ.
ದೇವ್ರನ್ನಂತ ಹೆಂಗದಾನು?
ಹೆಂಗದನ್ರಿಪ್ಪ?
ಇದೆಲ್ಲ ಮೊಟ್ಟ ಮೊದಲಿಗೆ ನೀರು ನಿರಂಕಾರ ಇತ್ತು.
ನೀರು ನಿರಂಕಾರ ಇತ್ತು.
ಎಲ್ಲ ನೀರು ನಿರಂಕಾರ ಇತ್ತು. ನೀರು ನಿರಂಕಾರ ಇದ್ದಿರತಕ್ಕಂತ ಸಂದರ್ಭದೊಳಗ
ಏನಾಯ್ತ್ರಿಪ್ಪ?
ಅವಾಗ ಮೂರ ನಾದಗಳ ಕೇಳಿ ಬಂದು, ಹೌದಾ?
ಹಾ ಹಾ ಹೌದು.
ಮೂರ ನಾದಗಳು ಹುಟ್ಟುದು.
ಹುಟ್ಟಿದು.
ಆ ನಾದದ ಜೊತೆ ಒಂದು ಬೆಳಕು ಹುಟ್ಟಿತು.
ಹೌದು.
ಆ ಬೆಳಕಿನೊಳಗ ಹುಟ್ಟಿರ್ತಕ್ಕಂಥವ ಪರಬ್ರಹ್ಮ.
ಪರಬ್ರಹ್ಮ.
ಮೊಟ್ಟ ಮೊದಲಿಗೆ ನೋಡೋಣ ಮಾರುತಿನ ನಾ ಹೇಳುವಂತದ್ದು ಇದೆಲ್ಲಾನು ಮೊಟ್ಟ ಮೊದಲಿಗೆ ಶೂನ್ಯವಾಗಿತ್ತು.
ಹೇಳುವಂತ ಕೇಳ್ರಿ. ಹಾ ಹಾ ಹೆಂಗ್ರಿಪ್ಪ?
ಶೂನ್ಯ ಅಂದ್ರೆ ಹೆಂಗ? ಅವಾಗ ಸೂರ್ಯ ಚಂದ್ರಗಳಿಲ್ಲ, ನವಗ್ರಹಗಳಿಲ್ಲ, ಗುಡ್ಡ ಬೆಟ್ಟಗಳಿಲ್ಲ, ಗಿಡ ಮರಗಳಿಲ್ಲ, ತೃಣಾದಿ ಸಸ್ಯಗಳಿಲ್ಲ, ಮುತ್ತ ಮಾಣಿಕ್ಯಗಳಿಲ್ಲ, ಏನೇನು ಇಲ್ಲದ ಕಾಲಕ್ಕ ಏನತ್ತರ ಶೂನ್ಯವಾಗಿತ್ತು.
ಹಾ ಹಾ ಇಲ್ಲ. ಹೌದ್ ಹೌದ್ರಿಪ್ಪ.
ಎಲ್ಲ ಶೂನ್ಯಮಯವಾಗಿತ್ತು.
ಹಾ ಹಾ
ಶೂನ್ಯಮಯವಾಗಿರತಕ್ಕಂಥ ನೀರು ನಿರಂಕಾರದೊಳಗ ಮೂರು ನಾದಗಳು ಹುಟ್ಟುದು.
ಹೌದ್ರಿಪ್ಪ.
ಮೂರು ಶಬ್ದ ಹುಟ್ಟಿದ ಕಾಲಕ್ಕ ಆ ಮೂರು ಶಬ್ದದ ಜೊತೆ ಒಂದು ಬೆಳಕು ಹುಟ್ಟ್ಯದ.
ಹಾ ಹಾ ಹೌದ್ ಬೆಳಕ್ ಹುಟ್ಟ್ಯದ.
ಬೆಳಕಿನ ಜೊತೆ ಹುಟ್ಟಿ ಬಂದವ ಪರಬ್ರಹ್ಮ.
ಪರಬ್ರಹ್ಮ.
ಬೆಳಕಿನ ಜೊತೆಯಲ್ಲೇ ಹುಟ್ಟಿ ಬಂದಿರತಕ್ಕಂಥವ ಪರಬ್ರಹ್ಮ.
ಹಾ ಹಾ
ಆ ಪರಬ್ರಹ್ಮನ ಹುಟ್ಟಿಸಿದವರು ಯಾರೂ ಇಲ್ಲ.
ಯಾರು ಇಲ್ಲ.
ಆ ಬೆಳಕಿನೊಳಗೆ ಹುಟ್ಟ್ಯಾನ, ಅವನು ಹುಟ್ಟಿಸಿದವರು ಯಾರೂ ಇಲ್ಲ.
ಹುಟ್ಟ್ಯಾನ. ಹೌದ್.
ಇದು ನಾ ಮನೆ ಕಟ್ಟಬೇಕಾದ್ರೆ ನಂದೊಂದು ಪಾಯ ಅದ.
ಏನ್ರಿಪ್ಪ ಅದಪ್ಪ?
ಹೆಂಗಾತ ಕೇಳಿದ್ರ, ದೇವರ ಅನಂತವ ಹೆಂಗದಾನು, ಇದೆಲ್ಲ ಏನ್ ಇಲ್ಲದ ಕಾಲಕ್ಕ ಇದ್ರಾಗ ಹುಟ್ಟಿದವ ಅವನು ಹುಟ್ಟಿಸಿದವ್ರು ಯಾರು ಇಲ್ಲ.
ಹೆಂಗ್ರಿಪ್ಪ? ಹೆಂಗದಾನು? ಹಾ ಹಾ ಯಾರು ಇಲ್ಲ.
ಅವ ಹುಟ್ಟಿ ಬಂದ, ಬೆಳಕಿನ ಜೊತೆ ಅವ ಹುಟ್ಟಿ ಬಂದ ಖರೆ.
ಹಾ ಹಾ ಹಾ
ಹುಟ್ಟಿ ಬಂದ ಬಳಕ ಏನ್ ಮಾಡ್ತಾನೋ?
ಏನ್ ಮಾಡ್ತಾನ್ರಿಪ್ಪ?
ಸೃಷ್ಟಿ ಸ್ಥಿತಿ ಲಯ ಮಾಡ್ತಾನ.
ಹೌದ್ರಿಪ್ಪ.
ಸೃಷ್ಟಿ ಸ್ಥಿತಿ ಲಯ ಅಂದ್ರ ಸೃಷ್ಟಿ ಅಂದ್ರ ಹುಟ್ಟಿಸ್ತಾನ, ಹೌದಲ್ಲ?
ಹಾ ಹಾ ಹೌದು. ಹುಟ್ಟಿಸ್ತಾನ. ಹೌದು
ಅವತ್ತನ ಸಂರಕ್ಷಣೆ ಮಾಡ್ತಾನ.
ಹೌದ್.
ಕೊನೆಗೆ ಲಯ ಅಂದ್ರ ಸಂಹಾರ ಮಾಡ್ತಾನ.
ಸಂಹಾರ ಮಾಡ್ತಾನ
ಮೂರು ಕೆಲಸ ಆ ದೇವ್ರು ಮಾಡ್ತಾನ.
ಮಾಡ್ತಾನ.
ಇದು ಯಾವ ಭಕ್ತರು ಮಾಡಕ್ ಆಗಂಗಿಲ್ಲ.
ಎಲ್ಲಿಲ್ರಿಪ್ಪ?
ಇದು ದೇವರದಿಂದ ಆಗುವಂತ ಕೆಲಸ ಐತಿ.
ಕೆಲಸ ಐತಿ.
ಇದು ದೇವರದಿಂದ. ಇನ್ನೊಂದು ಮಾತು ಹೇಳುದದ,
ಏನ್ರಿಪ್ಪ ಅದು ಮಾತ?
ದೇವರ ಕಣ್ಣಿಗೆ ಕಾಣಿಸ್ತಾನ, ಕೆಲವೊಂದು ಸಂದರ್ಭದೊಳಗೆ ಕಾಣಂಗಿಲ್ಲ.
ಕಾಣಿಸ್ತಾನ. ಹಾ ಹಾ.
ಇದು ಹೆಂಗ ಆತ ಕೇಳಿದ್ರ,
ಹೆಂಗ್ರಿಪ್ಪ ಅದು?
ಆ ಮಣ್ಣಿನ ಗಡಿಗೆ ಯಾರು ತಯಾರು ಮಾಡ್ತಾರ? ಮಣ್ಣಿನ ಗಡಿಗೆ ಯಾರ?
ಕುಂಬಾರ ಮಾಡ್ತಾರ್ರಿಪ್ಪ. ಕುಂಬಾರ.
ಕುಂಬಾರ.
ಹಾ ಹಾ.
ಮಣ್ಣಿನ ಗಡಿಗೆ ಯಾರು ತಯಾರು ಮಾಡಿದ್ರು?
ಕುಂಬಾರ ಮಾಡಿದ.
ಕುಂಬಾರ ಮಾಡ್ದ. ಆ ಕುಂಬಾರ ಇದ್ದಾಗ ಗಡಿಗೆ ತಯಾರಾಗ್ಯದ.
ಗಡಿಗೆ ತಯಾರಾಗ್ಯದ್ರಿಪ್ಪ.
ಅವ ಇರ್ಲಿಲ್ಲ ಅಂದ್ರ ಆಗಂಗಿಲ್ಲ, ಹೌದಲ್ಲ?
ಆಗ್ತಿರ್ಕಿಲ್ಲ. ಹಾ ಹಾ. ಹೌದು.
ಆ ಗಡಿಗ್ಯಾಗ ಕುಂಬಾರ ಅದಾನೇನು?
ಎಲ್ರಿಪ್ಪ?
ಅವ ಇಲ್ಲಾರ್ದ ಗಡಿಗೆ ಆಗೈತೇನು?
ಆ ಎಲ್ರಿಪ್ಪ?
ಹಂಗ ಕುಂಬಾರ ಹೆಂಗೋ ಒಂದು ರೂಪ ತಗೊಂಡ ಕೆರೆಯಿಂದ ಒಂದು ಮಣ್ಣನ್ನ ಹದ ಮಾಡಿ ಕಲಿಸಿ ಗಡಿಗೆ ತಯಾರು ಮಾಡಿ ಅವ ಎಲ್ಲಾರಿಗೆ ಅನುಕೂಲ ಆಗಲಿ ಅಂತ ಹೆಂಗ ಇಡ್ತಾನ, ಮತ್ತ ಅವನ್ ಅವ ಕಡೆ ಕದಾನ, ಹೌದಿಲ್ಲ?
ಹಾ ಹಾ. ಹಾ. ಮಾಡಿ ಹಾ ಹಾ. ಕಡೆಕದಾನ. ಹೌದು.
ಹಂಗ ಪರಮಾತ್ಮ ಅನಂತವ ದೇವ್ರ ಹೆಂಗದಾನ ಅಂತ ಕೇಳಿದ್ರ, ಎಲ್ಲಾನು ಹುಟ್ಟಸವದಾನ, ಸಾಕಿ ಸಲುವಂತವದಾನ.
ಹೆಂಗದಾನ್ರಿಪ್ಪ? ಹೊಟ್ಟಸವಾದಾನ. ಹೌದು.
ಯಾವ ಪಕ್ಷಿ, ಯಾವ ಪ್ರಾಣಿ, ಯಾವ ಮನುಷ್ಯ ಯಾವ ಕಾಲ ಕಾಲಕ್ಕ ಏನು ಊಟ ಮಾಡ್ತಾರ ಕೊಡುವಂತ ಪರಮಾತ್ಮ ಅದಾನ, ಹೌದಲ್ಲ?
ಹಾ ಹಾ. ಮಾಡ್ತಾನ್ರಿಪ್ಪ. ಹೌದು.
ಅವ ಕೊಟ್ಟು ಸಲುವ ಅಂತವದಾನ ಕರೆ, ಅವಾಗ ಕೊಡುವಂತವ್ರು ಯಾರು ಇಲ್ಲ.
ಯಾರಿಲ್ರಿಪ್ಪ?
ಆ ಪರಮಾತ್ಮನ ಹುಟ್ಟಿಸಿದವ್ರು ಯಾರು ಇಲ್ಲ.
ಹಾ ಹಾ.
ಇನ್ನೊಂದ್ ಮಾತು ಹೇಳ್ತೀನಿ ನಿಮಗ.
ಏನ್ರಿಪ್ಪ ಅದು ಮಾತ?
ಭಕ್ತನಂತವ ಮೊಟ್ಟ ಮೊದಲಿಗೆ ಹೆಂಗ ಹುಟ್ಟದ, ಯಾವಾಗ ಹುಟ್ಟಿದ, ಪ್ರಥಮ ಹಿಡ್ಕೊಂಡ ಕರೆಯಿಂದ ಹಂತ ಹಂತವಾಗಿ ಸೃಷ್ಟಿ ಸ್ಥಿತಿ ಲಯ ನಾ ಹೆಂಗ ಮಾತಾಡಕತ್ತೀನಿ, ಹಿಂಗ ಭಕ್ತಿನಿಂದ ಹೆಂಗ ಹೆಂಗ ಹುಟ್ಟದ, ಭಕ್ತ ಯಾರ ಕರೆದ್ರು, ಯಾರಿಗೆ ಯಾರಿಗೆ ಅವ ಭಕ್ತ ಆದ, ಇದನ್ನ ನೀವು ಹಂತ ಹಂತವಾಗಿ ಮಾತಾಡ್ಕೋತ ಜನರಿಗೆ ತಿಳಿಸ್ರಿ.
ಹಾ ಹಾ. ಯಾವಾಗ ಹುಟ್ಟಿದ? ಹಾ ಹಾ. ಹೆಂಗ್ ಹೆಂಗ್ ಹುಟ್ಟಿದ? ಭಕ್ತ ಏನೇನು ಕೆಲಸ ಮಾಡಿದ? ಹಾ ಹಾ. ಬರ್ರಿ ತಿಳಿಸ್ರಿ.
ಯಾಕಂತ ಕೇಳಿದ್ರೆ ಜಾತ್ರೆ ಒಳಗ ಸಾಕಷ್ಟು ಜನ ಕೂಡ್ಯಾರ.
ಕೋಡ್ಯಾರ.
ನಾವು ಮಾತಾಡಿದಷ್ಟು ರೊಕ್ಕ ತಗೊಂಡು ಒಂದೊಂದು ಊರಿಗೆ ಹಾಡಕ್ ಹೋದ್ರ ಮುಂದ್ ಹತ್ತಿಪ್ಪತ್ತು ಮಂದಿ ಇರಂಗಿಲ್ಲ.
ಹಾ ಹಾ. ಎಲ್ಲಿಲ್ರಿಪ್ಪ?
ಇವತ್ತು ಸಾವಿರ ಗಂಟ್ಲೆ ಜನ ಕೂತದ.
ಗೊತ್ತಾರ್ರಿಪ್ಪ.
ತಪ್ಪು ಸಂದೇಶ ಕೊಡ್ಬ್ಯಾಡ್ರಿ.
ಹಾ ಹಾ.
ಬರೇ ಕೂಡಿದವ್ರು ಎಲ್ಲಾರು ಭಕ್ತರಾಗಕ್ ಬರಂಗಿಲ್ಲ, ಹೌದಿಲ್ಲ?
ಎಲ್ಲಿಲ್ರಿಪ್ಪ? ಹೌದು.
ಕೊನೆಗೆ ಬೆಳಗಿಗೆ ಬಂದು ಒಂದು ಮಾತು ಹೇಳ್ತೀನಿ ನಿಮಗ.
ಏನ್ರಿಪ್ಪ ಅದು ಮಾತ? ಬೆಳಗ್ಗೆ ಹೇಳ್ತೀರೇನ್ರಿ?
ಆ ಬೆಳಗಿನ ಜಾವ ಕೇಳೋ ಮಾತ ಈಗ ಹೇಳಂಗಿಲ್ಲ.
ಹಾ ಹಾ. ಹೌದು.
ದೇವರಂದ್ರ ಯಾರ, ಭಕ್ತ ಅಂದ್ರ ಯಾರ?
ಯಾರ? ಯಾರ?
ಬೆಳಗಿನ ಜಾವ ತಕ ನೀವು ಕೂತ್ ಕೇಳ್ರಿ.
ಹಾ ಹಾ.
ನನಗ ಅನಿಸಿದ ಮಟ್ಟಿಗೆ ಅವ್ರ ಸಂದ ಬಂದಾಗ ಒಂದು ತಳಪಾಯ ಹಾಕೊಂಡು ಇವ ಮಟ್ಟ ಮೊದಲಿಗೆ ಹುಟ್ಟಿದವ ಭಕ್ತ, ಹಿಂಗ ಹುಟ್ಟ್ಯಾನ, ಇಂಥವ್ರಿಗೆ ಭಕ್ತ ಆಗ್ಯಾನ, ಇಂಥವ್ ನಿಮ್ಮ ದೇವರಿಗೆ ಆಗಲಾರ್ದ ಕೆಲಸ ಮಾಡ್ಯಾನ ಅಂತ ಹೇಳ್ಕೊತ ಬಂದ್ರು ಒಂದು ಲೈನ್ ಹತ್ತದ.
ಹಾ. ಭಕ್ತ. ಹಾ ಹಾ. ಹೌದ್. ಹಾ. ಹತ್ತಾರ್ರಿ.
ಮತ್ತೆ ಕೂಡಿದವ್ರ ಭಕ್ತರ, ನೀವು ಭಕ್ತರ ನಾವು ಭಕ್ತ ಅಂದ್ರ ಇದು ಭಕ್ತನ ಪಾಲು ಬೆಳೆಸುವಂತದ್ದಲ್ಲ.
ಹೌಲ್ಲ.
ನೀವ ಭಕ್ತನ ಪಾಲು ಬೆಳೆಸುವಂತದ್ದಲ್ಲ.
ಹಾ ಹಾ.
ಇನ್ನೊಂದು ಮಾತು ಹೇಳಿದ್ರು ಅವರು.
ಏನ್ ಹೇಳಿರಿಪ್ಪ ಮಾತ?
ಯಾವ ನನ್ನಪ್ಪ ಯೋಗಿನಾದ ಅಮೋಘ ಸಿದ್ದೇಶ್ವರ ಗುರುವಿನಲ್ಲಿ ದುಡ್ಕೊಂಡು ಸಾನಿ ಬೇರಾಗಿ ಸೌದ ಶ್ರೀಗಂಧದ ಕೊಡ್ಡಾಗಿ ನವದು ಏಳು ಯುಗಾಂತರ ಗುರು ಸೇವೆಯನ್ನ ಮಾಡಿ ಅಮೋಘವಾಗಿರತಕ್ಕಂಥ ಭಕ್ತಿಯನ್ನ ಮಾಡಿ ಅಮೋಘ ಸಿದ್ಧ ಅನಿಸ್ಕೊಂಡ ಅಂತ ಹೇಳಿದ್ರು.
ನೌದು ಹಾ ಹಾ. ಹೇಳ್ಯಾರ್ರಿಪ್ಪ, ಹೇಳ್ಯಾರು.
ಆ ಇಲ್ಲಿ ಎಷ್ಟು ಮಂದಿ ಕೂತು ಕೇಳಿರಿ ಎಲ್ಲರಿಗೂ ಗೊತ್ತೈತಿ, ಹೌದಿಲ್ಲ?
ಹಾ. ಹೌದ್ರಿಪ್ಪ.
ಹೆಂಗದ ಮಾತಾ?
ಹೆಂಗ್ರಿಪ್ಪ?
ಅಮೋಘ ಸಿದ್ಧ ಮತ್ತೆ ಏಳು ಯುಗಾಂತರ ಗುರು ಸೇವೆ ಮಾಡ್ಬೇಕಾದ್ರ ಒಂದೊಂದು ಯುಗದಾಗ ಒಂದೊಂದು ಹೆಸರು ಬ್ಯಾರೆ ಐತೆ.
ಏನ್ ಮಾಡ್ತಾನ್ರಿಪ್ಪ?
ಒಂದು ಒಂದೊಂದು ಹೆಸರು ಬೇರೆ ಅದಾವ, ಹೌದಿಲ್ಲ?
ಒಂದೊಂದು ಯುಗದಾಗ ಒಂದೊಂದು ಹೆಸರು ಬೇರೆ ಐತಿ. ಹಾ ಹಾ
ಒಂದೊಂದು ಯುಗದಾಗ ಒಂದೊಂದು ಹೆಸರು ಬೇರೆ ಅದಾವ. ಮಾರುತಿನಾರ ಹೇಳ್ದ ಏಳು ಯುಗಾಂತರ ಅಮೋಘವಾದ ಭಕ್ತಿ ಮಾಡಿ ಅಮೋಘ ಸಿದ್ಧ ಅನಿಸ್ಕೊಂಡಾನ ಆತ.
ಹಾ ಹಾ. ಹೌದ್ ಹೌದ್ರಿಪ್ಪ.
ಖರೆ ಒಂದೊಂದು ಯುಗದಾಗ ಒಂದೊಂದು ಹೆಸರು ಬೇರೆ ಅದಾವ.
ಹಾ ಹಾ.
ಇನ್ನ ಕೊನೆಗೆ ಅಮೋಘ ಸಿದ್ದೇಶ್ವರನ ಹೆಸರಿಡಬೇಕಾದ್ರ ಅಡಕೇಶ್ವರ ಅವತಾರ ಹೋಯ್ತು, ಈ ಕಡೆ ಅಮೋಘ ಸಿದ್ಧನ ಅವತಾರ ತಗೊಂಡ.
ಹಾ. ಹೋಯ್ತು. ತಗೊಂಡ.
ಏನ ಈ ಯುಗದೊಳಗವ ಅಮೋಘ ಭಕ್ತಿ ಮಾಡಿದ ಬಳಕ ಅವಾಗ ಅಮೋಘ ಸಿದ್ಧತ್ ಹೆಸರು ಇಟ್ರು.
ಹಾ ಹಾ. ಹಾ ಹಾ.
ಏನು ಹೆಸರು ಇಟ್ಟ ಬಳಕ ಅವ ಭಕ್ತಿ ಮಾಡುದು.
ಹಾ, ಹೇಳ್ತಾರ್ರಿ ಅವರು.
ನೀವು ಮಾತಾಡುವಂತ ಮಾತ ಪ್ರಶ್ನೆ ಅಂತ ನಾ ಕೇಳಾನಿಲ್ಲ.
ಹಾ. ಎಲ್ಲ.
ಪ್ರಶ್ನೆ ಕೇಳಬೇಕಾಗಿತ್ತಂದ್ರ ಒಮ್ಮೆ ಪ್ರಶ್ನೆ ನಾನು ಸಿದ್ಧಾಟಿಗೆ ಒಳಗ ಕೇಳಿ ಅಂದ್ರ ಒಂದು ಹತ್ತು ವರ್ಷ ರೀ ಅದಕ್ಕೆ ಹುಡುಕಾಡಕ್ ಹತ್ತಬೇಕು.
ಹಾ ಹಾ. ಹಾ.
ಹತ್ತು ವರ್ಷ, ಒಂದು ವರ್ಷ ಎರಡು ವರ್ಷ ಅಲ್ಲ, ಹತ್ತು ವರ್ಷ ಹುಡುಕಾಡಕ್ ಬೇಕು.
ಹಾ. ಹೌದ್. ಹಾ ಹಾ.
ಹಂಗ ಪ್ರಶ್ನೆ ಕೇಳುದು.
ಹೌದ್ರಿಪ್ಪ.
ಇವತ್ ಯಾಕಂತ ಕೇಳಿದ್ರೆ ಹಂಗ ನಡೆಸ್ತಿದ್ದು ಎರಡು ವರ್ಷ ನಡೆಸಿದ್ದು ಕರೆ ಅಪೋಸ್ ಅಂತ ನಾವು ಮಾತಾಡೋದು ನಮಗ ಕೇಳ್ದಂಗ ಆಗ್ಯದ.
ಹಾ ಹಾ. ಹೌದ್ರಿಪ್ಪ.
ಎಲ್ಲಾರು ಗುರು ಸೇವಾಕ್ ಬಂದಿದೀವ.
ಬಂದೇವ್ರಿಪ್ಪ.
ಅದಕ್ಕ ಅಣ್ಣಾಜಿ ನಿನಗೊಂದು ದಯವಿಟ್ಟು ಮಾತದ,
ಏನ್ರಿಪ್ಪ ಅದು ಮಾತ?
ಭಕ್ತರನ್ನ ಎಲ್ಲಿದಿಂದ ಹುಟ್ಟಿಸ್ಕೊಂಡು ಬರ್ತಿ, ಈ ಅಂಶದ ಮುತ್ತೆ ಅಂತ ಏನೇನ್ ಹೇಳ್ತಿ, ಏನ್ ಹೇಳ್ತಿ ಹೇಳ, ನಿನಗೇನ್ ಬರ್ತದ, ನಿನಗ್ ಹೆಂಗ ತಿಳಿತದ ಅದನ್ನ ನೀವು ಹೇಳೋರಿದ್ದೀರಿ, ಅದೆಲ್ಲ.
ಹಾ ಹಾ. ಹೇಳ್ತಿ. ಹಾ ಹಾ. ಹೌದು. ಹೌದ್ರಿಪ್ಪ.
ಅದಕ್ಕ ಒಳ್ಳೆ ಮಂದಿಗೆ ಒಂದು ಉಪದೇಶವನ್ನು ಕೊಡ್ರಿ ಅಂತಕ್ಕಂಥ ಮಾತನ್ನ ಹೇಳುತ್ತಾ ಇನ್ನ ಇಟ್ಟೊಬ್ಬರಾಯ ಎಲ್ಲಿ ಅಲ್ಲಿ ಹನ್ನೆರಡು ವರ್ಷ ಇದ್ದುಕೊಂಡು ಚಾಕ್ರಿ ಮಾಡಿ ಆ ಎಲ್ಲಿ ಮೂಗುತಿ ಮಟ್ಟಿಗೆ ಗುರು ಶಿಷ್ಯರು ಹೆಂಗ ಕೂಡ್ತಾರ ಅನ್ನತಕ್ಕಂಥದ್ದು ಒಂದು ಕ್ಯಾಲಿ ಹಾಡಿ ಆ ಇನ್ನು ಮುಂದಿನ ಸಂದಿನೊಳಗ ಇಟ್ಟೊಬ್ಬರಾಯ ಮತ್ತು ಬೀರದೇವರ ಸಂಚಾರ ಮಾಡುತ್ತ ಕಡೆಗೆ ಕಡಿಮೆ ಗ್ರಾಮಕ್ಕೆ ಬರ್ತಾರ.
ಹೇಳುತ್ತ. ಹಾ ಹಾ. ಹಾ. ಹಲೋ ಹಲೋ. ಹಾಡಿ. ಹಾ ಹಾ. ಹೌದ್. ಬರ್ತಾರ.
ಅಲ್ಲಿದಿಂದ ಹೆಗಡೆ ಬಂಧುಗಳು ಈ ಪಟ್ಟಣ ಕಡೋಲಿಗೆ ಬರಾಕ ಕಾರಣೇನ, ಕರಿ ಕಟ್ಟಾಕ ಇವರಿಗೆ ಹೆಂಗ ಚಾರ್ಜ್ ಸಿಕ್ತು ಅನ್ನುವಂಥದ್ದು ಮುಂದಿನ ಪಾಳ್ಯದೊಳಗೆ ಹೇಳೋಣ.
ಹಾ ಹಾ. ಅನ್ನುವಂತದ.
ಬಾಳೊತ್ತು ಮಾತಾಡ್ಲಾರ್ದೆ ಅದಕ್ಕೆ ಒಂದು ನಾಲ್ಕು ನುಡಿ ಕ್ಯಾಲಿ ಹಾಡಿ ಅನುಭವಿ ಕಲಾವಿದರಿಗೆ ಪಾಳೆ ಹೋಗ್ತದ.
ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ.
ತಾವು ಬಹಳ ಒಂದು ಸವಿಸ್ತಾರದಿಂದ ಹೇಳ್ತಾರ ಅನ್ನತಕ್ಕಂಥ ಆತ್ಮವಿಶ್ವಾಸ ಇಟ್ಟುಕೊಂಡು ಒಂದು ನಾಲ್ಕು ನುಡಿ ಕ್ಯಾಲಿ ಹಾಡಿ ಅನುಭವಿ ಕಲಾವಿದರಿಗೆ ಪಾಳೆ ಕೊಡುದು.
ಇಟ್ಟುಕೊಂಡು. ಹೌದ್ ಹೌದ್ರಿಪ್ಪ.
ಹಲೋ, ಮುತ್ತಪ್ಪ ವಿಠಲ್ ಹೂಗಾರ್ ಸಾಕಿನ್ ಸದಲ್ಗ ಅಂತಕ್ಕಂಥವ ಬಹುಶಃ ಒಂದು ಆರು ಏಳು ವರ್ಷದ ಹುಡುಗ.